ಪ್ರೀತಿಯ ಶ್ರೋತೃಗಳೇ, ಇಂದು ಸಾಧಾರಣ ಕಾಲದ ಆರನೆಯ ಭಾನುವಾರವನ್ನು ನಾವು ಆಚರಿಸುತ್ತಿದ್ದೇವೆ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೆರೆಮೀಯನ ಗ್ರಂಥದಿಂದ ವಾಚನವನ್ನು ಆಲಿಸೋಣ. ಇವು ಸರ್ವೇಶ್ವರನ ಮಾತುಗಳು. ಮಾನವ ಮಾತ್ರದವರಲ್ಲಿ ಭರವಸೆ ಇಟ್ಟು ನರಜನ್ಮದವರನ್ನೇ ತನ್ನ ಭುಜಬಲವೆಂದುಕೊಂಡು ಸರ್ವೇಶ್ವರನನ್ನೇ ತೊರೆಯುವಂತ ಹೃದಯವುಳ್ಳವನು ಶಾಪಗ್ರಸ್ತನು. ಇಂಥವನು ಅಡವಿಯಲ್ಲಿನ ಜಾಲಿಗಿಡಕ್ಕೆ ಸಮಾನನು. ಶುಭ ಸಂಭವಿಸಿದರೂ ಅದು ಅವನ ಕಣ್ಣಿಗೆ ಕಾಣದು. ಜನರಾರು ವಾಸಿಸದ ಚೌಳು ನೆಲದೊಳು, ಬೆಳೆಯಿಲ್ಲದ ಬೆಂಗಾಡಿನೊಳು ವಾಸಿಸುವವನ ಪರಿಸ್ಥಿತಿ ಅವನದು. ಸರ್ವೇಶ್ವರನಲ್ಲಿ ಭರವಸೆ ಇಟ್ಟವನಾದರೂ ಧನ್ಯ. ಅಂಥವನಿಗೆ ಸರ್ವೇಶ್ವರನಲ್ಲೇ ವಿಶ್ವಾಸ. ನೀರರುಗಿನಲ್ಲೇ ನೆಡಲಾದ, ನದಿಯ ಬದಿಯಲ್ಲೇ ಬೇರು ಹರಡಿದ, ಬಿಸಿಲ ಧಗೆಗೆ ಹೆದರದ, ಬರಗಾಲದಲ್ಲೂ ನಿಶ್ಚಿಂತವಾದ ಹಸಿರೆಲೆ ಬಿಡುವ ಫಲ ನೀಡುವ ಮರಕ್ಕೆ ಸಮಾನನು ಆತ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಭಕ್ತನ ಜೀವನ ಆತನ ವಿಶ್ವಾಸದ ಮೇಲೆ ನಿರ್ಧರಿತವಾಗುತ್ತದೆ. ಎಷ್ಟರ ಮಟ್ಟಿಗೆ ನಾನು ವಿಶ್ವಾಸಿಸಬಲ್ಲೆ ಅಷ್ಟರ ಮಟ್ಟಿಗೆ ನಾನು ದೇವರಿಂದ ವರದಾನಗಳನ್ನ, ಸಂತೋಷವನ್ನ, ಶಾಂತಿ ಸಮಾಧಾನವನ್ನ ಪಡೆಯಲು ಶಕ್ತನಾಗುತ್ತೇನೆ. ನನ್ನ ವಿಶ್ವಾಸದ ಆಳದ ಮೇಲೆ ನನ್ನ ಮತ್ತು ದೇವರ ನಡುವಿನ ಸಂಬಂಧ ಒಂದು ರೀತಿಯಲ್ಲಿ ನಿರ್ಧರಿತವಾಗುತ್ತದೆ. ದೇವರ ವರದಾನದಲ್ಲಿ, ಆಶೀರ್ವಾದದಲ್ಲಿ ಯಾವುದೇ ರೀತಿಯ ಕೊರತೆ, ಊನತೆ ಇಲ್ಲ. ಎಲ್ಲರನ್ನು ಪ್ರೀತಿಸುತ್ತಾರೆ, ಎಲ್ಲರೂ ರಕ್ಷಿಸಲ್ಪಡಬೇಕು, ಎಲ್ಲರೂ ಶಾಂತಿ ಸಮಾಧಾನದಿಂದ ಜೀವಿಸಬೇಕು, ಸಂತೋಷ ಉಲ್ಲಾಸದಿಂದ ಜೀವಿಸಬೇಕೆಂಬುದೇ ದೇವರ ಇಂಗಿತ. ಆದರೆ ನಾನು ನನ್ನ ಜೀವನದಲ್ಲಿ ಇವುಗಳಿಂದ ನಾನು ವಂಚಿತನಾಗಿದ್ದರೆ ಅದಕ್ಕೆ ಕಾರಣ ನನ್ನ ವಿಶ್ವಾಸದಲ್ಲಿ ಇರುವಂತಹ ಕೊರತೆ. ಅದನ್ನೇ ಇಂದಿನ ವಾಚನಗಳಲ್ಲಿ ನಾವು ಆಲಿಸುತ್ತೇವೆ. ವಿಶ್ವಾಸ ಇರುವವನ ಜೀವನ ಎಂತಹದ್ದು, ವಿಶ್ವಾಸ ಇಲ್ಲದವನ ಜೀವನ ಎಂತಹದ್ದು, ಈ ವಿಷಯದ ಮೇಲೆ ಇಂದಿನ ವಾಚನಗಳು ಬೆಳಕನ್ನು ಚೆಲ್ಲುತ್ತವೆ. ಮಾನವ ಮಾತ್ರದವರಲ್ಲಿ ಭರವಸೆ ಇಟ್ಟವನು, ಈ ಜಗತ್ತಿನ ವಸ್ತುಗಳೇ ಸರ್ವಸ್ವ ಎಂದುಕೊಂಡವನು, ಅವುಗಳಲ್ಲೇ ನನಗೆ ಶಕ್ತಿ ಇದೆ ಎಂದುಕೊಳ್ಳುವವನು ಶಾಪಗ್ರಸ್ತನು ಎನ್ನುತ್ತಾನೆ ಯೆರೆಮೀಯ ಪ್ರವಾದಿ. ಆತನನ್ನು ಯಾವುದಕ್ಕೆ ಹೋಲಿಸಲಾಗಿದೆ ನೋಡಿ. ಅಡವಿಯಲ್ಲಿನ ಜಾಲಿಗಿಡಕ್ಕೆ, ಶುಭವನ್ನು ಕಾಣಲಾಗದಂತಹ, ಒಳಿತನ್ನು ಕಾಣಲಾಗದಂತಹ ಕುರುಡನ ಜೀವನಕ್ಕೆ, ಚೌಳು ನೆಲಕ್ಕೆ, ಬೆಳೆ ಇಲ್ಲದ ಬೆಂಗಾಡಿಗೆ.
ಹೀಗೆ ವಿಶ್ವಾಸ ಇಲ್ಲದವನ ಜೀವನ ಬತ್ತಿ ಹೋದ ಗಿಡದಂತೆ, ಯಾರು ವಾಸಿಸದ ಆ ಚೌಳು ನೆಲದಂತೆ. ಖಂಡಿತವಾಗಿಯೂ ದೇವರ ವರದಾನ ಇಲ್ಲದ ಹೋದರೆ ನಮ್ಮ ಜೀವನ ಅಂಧಕಾರದ ಜೀವನ, ಬೆಳಕಿಲ್ಲದೆ ಮುಂದೆ ಸಾಗುವಂತಹ, ನಾವು ನರಳಾಡುವಂತಹ ಆ ಜೀವನ. ಅದೇ ದೇವರಲ್ಲಿ ವಿಶ್ವಾಸ ಇರಿಸುವವನು ಹೇಗೆ? ಆತ ಯಾವಾಗಲೂ ಹಸಿರೆಲೆಯಿಂದ ತುಂಬಿರುವಂತಹ, ಫಲ ನೀಡುವಂತಹ ಸುಂದರವಾದ ಮರಕ್ಕೆ ಸಮಾನ ಎನ್ನುತ್ತದೆ ಇಂದಿನ ಮೊದಲನೆಯ ವಾಚನ. ಹಾಗಾದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಮೇಲಿರುವಂತಹ ಒಂದು ಮಹತ್ತರವಾದ ಜವಾಬ್ದಾರಿ ದೇವರ ಮೇಲಿನ ಆ ವಿಶ್ವಾಸದಲ್ಲಿ ಪ್ರತಿದಿನ ಬಲಗೊಳ್ಳುವಂಥದ್ದು. ದೇವರು ಪ್ರೀತಿಮಯಿ, ಸರ್ವಶಕ್ತ, ಸರ್ವವ್ಯಾಪಿ, ಸರ್ವಜ್ಞಾನಿ, ಎಲ್ಲವನ್ನ ಬಲ್ಲವರು, ಎಲ್ಲವೂ ಸಾಧ್ಯವಿರುವವರು. ಆದ್ದರಿಂದ ಅವರಲ್ಲಿ ಭರವಸೆ ಇಟ್ಟು ನಡೆಯುವಾತನು ಧನ್ಯನು ಎನ್ನುತ್ತಾನೆ ಕೀರ್ತನೆಗಾರ. ಆತನನ್ನ ಫಲ ಬಿಡುವ ಮರಕ್ಕೆ ಮೊದಲನೇ ವಾಚನದಲ್ಲಿ ಹೋಲಿಸಿದರೆ, ಕೀರ್ತನೆಯಲ್ಲಿ ಪ್ರಭುವಿನಲ್ಲಿ ಭರವಸೆ ಇಟ್ಟು ನಡೆಯುವಾತನು ಧನ್ಯನು ಎಂದು ಆಲಿಸುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ಇಂದಿನ ಎರಡನೇ ವಾಚನದಲ್ಲಿ ಆಲಿಸುವಂತೆ ತಮ್ಮ ಮರಣದ ಮೂಲಕ ಮತ್ತೆ ನಮಗೆ ದೇವರ ಮಕ್ಕಳಾಗುವಂತಹ, ದೇವರ ವರದಾನಕ್ಕೆ ಪ್ರಾಪ್ತವಾಗುವಂತಹ ಆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಪುನರುತ್ಥಾನದ ಮೂಲಕ ಪ್ರಭು ಯೇಸು ಕ್ರಿಸ್ತರು ನಾವೆಲ್ಲರೂ ಪುನರುತ್ಥಾನರಾಗುವಂತಹ, ದೇವರಲ್ಲಿ ಐಕ್ಯರಾಗುವಂತಹ, ದೇವರ ಸನ್ನಿಧಾನದಲ್ಲಿ ನಿಲ್ಲುವಂತಹ ಸೌಭಾಗ್ಯವನ್ನು ದಯಪಾಲಿಸುತ್ತಾರೆ. ಇಂದಿನ ಆ ಶುಭ ಸಂದೇಶಕ್ಕೆ ಬರುವುದಾದರೆ, ಯಾರು ಭಾಗ್ಯವಂತರು? ಯಾರೆಲ್ಲ ದೇವರ ಮೇಲೆ ವಿಶ್ವಾಸವನ್ನು ಇರಿಸುತ್ತಾರೋ, ತಮ್ಮ ದುಃಖದಲ್ಲಿ ದೇವರಲ್ಲಿ ಸಾಂತ್ವನವನ್ನು ಕಾಣಲು ಪ್ರಯತ್ನಿಸುತ್ತಾರೋ, ಯಾರೆಲ್ಲ ಸ್ವರ್ಗ ಸಾಮ್ರಾಜ್ಯದ ಆ ರಹಸ್ಯಕ್ಕೆ, ಸತ್ಯಕ್ಕೆ ಅನುಗುಣವಾಗಿ ಬಾಳುತ್ತಾರೋ ಅವರೆಲ್ಲರೂ ಭಾಗ್ಯವಂತರು. ಬಡವರು ಭಾಗ್ಯವಂತರು, ಏಕೆಂದರೆ ಅವರ ವಿಶ್ವಾಸ ದೇವರಲ್ಲಿರುತ್ತದೆ. ದುಃಖಿತರು ಭಾಗ್ಯವಂತರು, ಏಕೆಂದರೆ ಅವರಿಗೆ ಸಾಂತ್ವನವನ್ನು ನೀಡಲು ದೇವರೇ ಅವರ ಜೀವನದಲ್ಲಿ ಬರುತ್ತಾರೆ. ಹೀಗೆ ಈ ಭಾಗ್ಯವಂತರ ವಿಷಯವಾಗಿ ಮಾತನಾಡುವಾಗ ಅಲ್ಲೂ ಸಹ ನಮ್ಮ ವಿಶ್ವಾಸ ದೇವರ ಮೇಲಿರಬೇಕೆಂಬಂತಹ ಸತ್ಯವನ್ನು ಆಲಿಸುತ್ತೇವೆ. ಹಾಗಾದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಾಚನಗಳನ್ನು ಆಲಿಸಿರುವಂತಹ ನಾವು ನಮ್ಮ ವಿಶ್ವಾಸದಲ್ಲಿ ಬಲಗೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಕ್ರೈಸ್ತರಾಗಿರುವಂತಹ ನಾವು ಕ್ರಿಸ್ತನ ಹೆಜ್ಜೆಗಳಲ್ಲಿ ಹೆಜ್ಜೆಗಳನ್ನು ಇರಿಸುತ್ತಾ ಕ್ರಿಸ್ತನನ್ನು ಹಿಂಬಾಲಿಸುವಂತಹ, ಕ್ರಿಸ್ತನಲ್ಲಿ ವಿಶ್ವಾಸವನ್ನು ಇರಿಸುವಂತಹ ಭಕ್ತರಾಗೋಣ. ಇಂದು ಬಲಿಪೂಜೆಯಲ್ಲಿ ನಾವು ಪ್ರಾರ್ಥಿಸುವಾಗ ವಿಶೇಷವಾಗಿ ವಿಶ್ವಾಸದ ವರದಾನಕ್ಕಾಗಿ ಪ್ರಾರ್ಥಿಸೋಣ. ವಿಶ್ವಾಸದಲ್ಲಿ ಬಲಗೊಳ್ಳುತ್ತಾ ಕ್ರಿಸ್ತರನ್ನು ಹಿಂಬಾಲಿಸುತ್ತಾ ದೇವರಲ್ಲಿ ಐಕ್ಯರಾಗೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.